ಶಿರಗುಪ್ಪಿಯಲ್ಲಿ ಸಡಗರ ಸಂಭ್ರಮದಿಂದ ಮಹಾತ್ಮ ಬಸವೇಶ್ವರರ ಜಯಂತಿ, ವಿವಿಧ ಕಾರ್ಯಕ್ರಮಗಳ ಆಯೋಜನೆ. ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿ ಜಗಜ್ಯೋತಿ ಮಹಾತ್ಮ ಬಸವೇಶ್ವರರ ಎಂಟುನೂರ ತೊಂಬತ್ತೆರಡನೇ ಜಯಂತಿಯನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಈ ನಿಮಿತ್ತವಾಗಿ ವಿವಿಧ ಕಾರ್ಯಕ್ರಮಗಳನ್ನು, ಸ್ಪರ್ಧೆಗಳನ್ನು ಮತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆ ಸಮೀಪದ ಸುಕ್ಷೇತ್ರ ಯಡೂರು ಗ್ರಾಮದಲ್ಲಿ ಬಸವ ಜ್ಯೋತಿಯನ್ನು ಬರಮಾಡಿಕೊಳ್ಳಲಾಯಿತು. ನಂತರ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಬಸವೇಶ್ವರರ ನಾಮಕರಣ ಸಮಾರಂಭ ಜರುಗಿತು.
तीर्थ पिऊनी वाचा फुटले जो बाळा जो जो रे जो. संगमेश्वराच्या कृपेनुसारे बसव नाम ठेविले सारे. बकार ब्रह्म विष्णू अकारे सकार सदा शिवशक्ती हिरे जो बाळा जो जो रे जो. सकार सदा शिवशक्ती हिरे जो बाळा जो जो रे जो. अहर्निश बाळ वेगे वाढुनी पूर्णचंद्र सा कला कलानी अक्कम नागम्माशी खेळे लाडानी माता पिता आनंदे म्हणी जो बाळा जो जो रे जो. माता पिता आनंदे म्हणी जो बाळा जो जो रे जो. गुणे मंजुस न कर माणी गृह आज्ञा वीरशैव महाराणी गृहत्यागी आला आश्रमस्थानी पंडिताशी बसव वादम करुणी जो बाळा जो जो रे जो. पंडिताशी बसव वादम करुणी जो बाळा जो जो रे जो. बसव गेला कल्याण नगरी बलदेव कन्या गंगा बावरी लिंग पूजा प्रसाद नित्य आचरी उद्योग सांगे स्वर्ग संसारी.
ಮಧ್ಯಾಹ್ನ ಮಹಿಳೆಯರಿಂದ ಹಾಗೂ ಚಿಕ್ಕ ಮಕ್ಕಳಿಂದ ವಚನ ಹೇಳುವ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆಗಳು ನಡೆದವು.
ದೇವಲೋಕ ಮೃತ್ಯುಲೋಕ ಬೇರೆಲ್ಲಿ ಕಾಣಿರೋ, ಸತ್ಯ ನುಡಿಯುವುದೇ ದೇವಲೋಕ, ಮಿಥ್ಯೆ ನುಡಿಯುವುದೇ ಮೃತ್ಯುಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಕೂಡಲ ಸಂಗಮ ದೇವ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶರಣು ಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ.
ಶರಣಾರ್ಥಿ ಹಾಗೂ ಬಸವ ಜಯಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದು ನಾನು ಬಸವಣ್ಣನವರ ಕೆಲವೊಂದು ವಚನಗಳನ್ನು ಹೇಳಲು ಬಯಸುತ್ತೇನೆ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಅಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನುಲಿಸುವ ಪರಿ. ನಡೆಯೊಳಗೆ ನುಡಿ ತುಂಬಿ, ನುಡಿಯೊಳಗೆ ನಡೆ ತುಂಬಿ, ನಡೆ ನುಡಿ ಎರಡನ್ನೂ ಪರಿಪೂರ್ಣ ಕೂಡಬಲ್ಲಾತನೋ ಕೂಡಲ ಸಂಗಮ ದೇವ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು ಕೂಡ.
ಔಟ್, ಒಬ್ರು ಔಟ್, ಎರಡು ಔಟ್. ಹಾ, ಫಾಸ್ಟ್ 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 ಬರ್ರಿ ನೀವು. ಹಾ ಹಾ, just miss, just miss, just miss. ನಿಮ್ಮದ ರ್ಯಾಂಕ್ ಐತ್ರಿ ಈಗ. ಯಾರು ತಿಂತ್ರಿ? ನಿಮ್ಮದ ರ್ಯಾಂಕ್ ಐತೆ. ನಿಮಗೂ ಬಿಸ್ಕುಟ್ ತಿನ್ಬೇಕು ನೋಡ್ರಿ. ಜೋರಾಗಿ ಜೋರಾಗಿ ಚಪ್ಪಾಳೆ, ಜೋರಾಗಿ ಚಪ್ಪಾಳೆ. First rank. ಎರಡು ಮೂರು. ಇಲ್ಲಿ ಉಪಾಧ್ಯಕ್ಷ ಔಟ್.
ಕಪ್ಪುಗಳು ಬರ್ಲಿ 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 ಬರ್ಲಿ. ರಿಟರ್ನ್ ಹೋಗ್ಬೇಕು, ರಿಟರ್ನ್ ಹೋಗ್ಬೇಕು, ರಿಟರ್ನ್ ಹೋಗ್ಬೇಕು, ರಿಟರ್ನ್ ಹೋಗ್ಬೇಕು, ರಿಟರ್ನ್ ಹೋಗ್ಬೇಕು. ಬರ್ಬೇಕು ಬರ್ಬೇಕು ಬರ್ಬೇಕು. ಆಹಾ.
ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಒಡಲಂಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸಿದೆ, ಒಡಲಂಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸಿದೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವನಿಗೆ ಸೆರಗೊಡ್ಡಿ ಬೇಡುವೆ, ದೇವನಿಗೆ ಸೆರಗೊಡ್ಡಿ ಬೇಡುವೆ, ಹಾಡಿದೊಡೆ ಎನ್ನೊಡೆಯನ ಹಾಡು.
ವಚನಗಳನ್ನು ಪ್ರಸ್ತುತ ಪಡಿಸಲಿದ್ದೇನೆ. ನನ್ನ ಮೊದಲನೇ ವಚನ ಬಂದ್ಬಿಟ್ಟು, ದಯ ದಯವಿಲ್ಲದ ಧರ್ಮದಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಮ ದೇವ ನಂತೆಲ್ಲದೊಲ್ಲನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲೆಲ್ಲದ್ದು ನೀರೆಲ್ಲದ್ದು ನಿಮ್ಮ ಧರ್ಮ ನಿಮ್ಮ ಕರ್ಮ. ಇದರ ಅರ್ಥ ಏನಂದ್ರೆ.
ಎಲೆಯ ಮೇಲೆ ವಿಚಾರವೆಂಬ ಹೂವ ಇತ್ತು, ಆಚಾರವೆಂಬ ಕಾಯ ಇತ್ತು, ನಿಷಪತಿ ಎಂಬ ಹಣ ಇತ್ತು, ನಿಷಪತಿ ಎಂಬ ಹಣ ತೊಟ್ಟು ಬಿಟ್ಟು ಕಲತಿ ಬೆಳ್ಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕಂದೇ ಎತ್ತಿಕೊಂಡ.
ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಪ್ರಶಸ್ತಿ ಪತ್ರ ಮತ್ತು ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಲಾಯಿತು. ರಕ್ತದಾನ ಶಿಬಿರದಲ್ಲಿ ಸುಮಾರು ಮೂವತ್ತು ಜನ ರಕ್ತದಾನ ಮಾಡಿದರು. ಸಂಜೆ ಗ್ರಾಮದಲ್ಲಿ ಬಸವೇಶ್ವರ ಭಾವಚಿತ್ರದ ಮೆರವಣಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು.
ಈ ಸಮಯದಲ್ಲಿ ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆಯ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದ ಧನಶ್ರೀ ಸುಳ್ಕುಡೆ, ಶಿರಗುಪ್ಪಿ ಲಿಂಗಾಯತ ಮಹಿಳಾ ಘಟಕದ ಅಧ್ಯಕ್ಷೆ ಸಂಧ್ಯಾ ಪಾಟೀಲ್, ಉಪಾಧ್ಯಕ್ಷೆ ಶ್ರುತಿ ತಾರ್ದಾಳೆ, ಕಾರ್ಯದರ್ಶಿ ವಿದ್ಯಾ ಸುಳ್ಕುಡೆ, ಸರಿತಾ ಮೋರ್ಡೆ, ವೀಣಾ ತಮದಡ್ಡಿ, ರೋಹಿಣಿ ಪಾಟೀಲ್, ಸುಭಾಷ್ ಪಾಟೀಲ್, ಭೀಮಗೌಡ ಪಾಟೀಲ್, ನಂದು ಪಾಟೀಲ್, ಶಿವಾನಂದ ನವಿನಾಳೆ, ಬಾಳ್ಗೌಡ ಪಾಟೀಲ್, ರಾಕೇಶ್ ಪಾಟೀಲ್, ಸಚಿನ್ ಸುಳ್ಕುಡೆ, ಅಕ್ಷಯ್ ಪಾಟೀಲ್, ಶ್ರೀಮಂತ್ ಸುಳ್ಕುಡೆ, ಬಾಬಾ ಸಾಹೇಬ್ ಪಾಟೀಲ್, ವಿಜಯ್ ಪಾಟೀಲ್, ಸಂತೋಷ್ ಪಾಟೀಲ್ ಸೇರಿದಂತೆ ವೀರಶೈವ ಲಿಂಗಾಯತ ಸಮಾಜದ ಮುಖಂಡರು, ಬಾಂಧವರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.